ಕೋಲಾರ ನಗರದ ಎಸ್ಎನ್ಆರ್ ಜಿಲ್ಲಾ ಆಸ್ಪತ್ರೆ ಮುಂಭಾಗ ರವೀಂದು ಟೊಯೋಟೊ ಕಾರ್ ಕಂಪನಿ ವತಿಯಿಂದ ನೂತನ ಆಫರ್ನೊಂದಿಗೆ ಮಹಾ ಎಕ್ಸ್ಚೇಂಜ್ ಮೇಳ. ಕೋಲಾರ ನಗರದ ಕಾರು ಪ್ರಿಯರಿಗೆ ರವೀಂದು ಟೊಯೋಟೊ ಕಂಪನಿ ವತಿಯಿಂದ ಸಿಹಿ ಸುದ್ದಿ. ಇದೇ ಫೆಬ್ರವರಿ 4 ಮತ್ತು 5ರಂದು ಬೃಹತ್ ಎಕ್ಸ್ಚೇಂಜ್ ಮೇಳ ಮತ್ತು ವಿಶೇಷ ರಿಯಾಯಿತಿ ದರಗಳಲ್ಲಿ ನಿಮ್ಮ ನೆಚ್ಚಿನ ಕಾರು ಖರೀದಿಸಿ.
చేసేలా, పాండవ చేసేలా, ఎవరికి ఏం చెప్తాడో ఏం చేస్తాడో మా ఎమ్మెల్యేకు ఇది కనబట్టే కాయలేదు. మా ఎస్ఎన్ పోతున్నన్ని ప్రెసిడెంట్ చేసి నలుగురికి ఒక అభిమానం ఇచ్చినాడు స్వామి. మేము ఎట్లా నడాలో అట్లా నడుచుకుంటాం స్వామి కాంగ్రెస్ పార్టీ.
ನಮಸ್ಕಾರ. ನಮ್ಮ ಡೈರೆಕ್ಟ್ ಮೊದಲನೇದಾಗಿ ನಮ್ಮ ಡೈರೆಕ್ಟ್ರಿಗೂ ಹಾಗೂ ಮಾದೇವಣ್ಣವ್ರಿಗೂ, ಮಾರ್ಕಂಡಣ್ಣವ್ರಿಗೂ, ಆಮೇಲೆ ನಮ್ಮ ಚೇರ್ಮನ್ರಾದಂಥ ರಮೇಶ್ ಅಣ್ಣವ್ರಿಗೂ, ಆಮೇಲೆ ನಾಣಸ್ವಾಮಣ್ಣವ್ರಿಗೂ ಎಲ್ಲರಿಗೂ ಮೊದಲನೇದಾಗಿ ವಂದನೆ ಮಾಡ್ತೀವಿ. ಯಾಕಂತಂದರೆ ನಮಗೆ ಅವಿರೋಧವಾಗಿ ಆಯ್ಕೆ ಆಗಿದ್ವಿ ನಾವು. ಯಾರು ನಮ್ಮ ಮೇಲೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ಮುಖಂಡರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೇನೆ ಅಂತೇಳಿ ನಾನು ಇದು ಮಾಡ್ತೇನೆ.
ಆಲಂಬಡಿ ಜ್ಯೋತನಳ್ಳಿ VSSN society ಚುನಾವಣೆ ನಿಗದಿಯಾಗಿದ್ದು, ಈ ಚುನಾವಣೆಯಂತೆ ಅಧ್ಯಕ್ಷರಾಗಿ ಕಾರ್ಮಾನಹಳ್ಳಿ ಕೆ ಮುನ್ಸಾಮಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷರಾಗಿ ಆಲಂಬಾಡಿಯ ಅಮರೇಶ್ ಅವರು ಆಯ್ಕೆಯಾಗಿರ್ತಾರೆ. ಈ ಒಂದು ಆಯ್ಕೆಗೆ ಬೆಂಬಲ ಕೊಟ್ಟಂಥ ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಭಾಗದ ಎಲ್ಲ ಮುಖಂಡರಿಗೂ ಹಾಗೂ ಮುಖ್ಯವಾಗಿ ಈ ಒಂದು ಕ್ಷೇತ್ರದ ಶಾಸಕರಾದಂಥ SN Narayana ಸ್ವಾಮಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳೆಲ್ಲ ಸಲ್ಲಿಸ್ತಾ, ಇವತ್ತು ಏನು ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ರಿಗೂ ಪಕ್ಷಾತೀತವಾಗಿ ಇವತ್ತು ಈ ಒಂದು ಸೊಸೈಟಿ ಬೆಳಿಬೇಕು, ಈ ಸೊಸೈಟಿ ಚೆನ್ನಾಗಿರಬೇಕು, ಮುಂದೆ ಈ ಭಾಗದ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಟ್ಟು ರೈತರು ಮುಂದುವರಿಯೋದಕ್ಕೆ ಅನುಕೂಲ ಆಗ್ಬೇಕಂತೇಳಿ ಎಲ್ಲರೂ ಸಹಕರಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ವಿ. ವಿಶೇಷವಾಗಿ ಇವತ್ತು ಈ ಒಂದು ಅವಿರೋಧ ಆಯ್ಕೆ ಯಾಕೆ ನಡೆದಿದೆ ಅಂದರೆ, ನಮ್ಮ ನೆಚ್ಚಿನ ಶಾಸಕರಾದಂಥ ಎಸ್.ಎನ್. ನಾರಾಯಣ ಸ್ವಾಮಣ್ಣವರು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಅದೇ ರೀತಿ ಅವ್ರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ, ಕೈ ಜೋಡಿಸಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡೋಣ ಅಂತೇಳಿ ಎಲ್ಲರೂ ಸಹಕರಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ವಿ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.